ಶಿವನಾಗಬ್ರಹ್ಮ ದೇವಸ್ಥಾನದಲ್ಲಿ ನಾವು ಮಂಗಳಾರತಿ, ತೀರ್ಥ, ಪ್ರಸಾದ ತಗೊಂಡು ಅಲ್ಲಿಗೆ ಬರುವ ಭಕ್ತಾದಿಗಳನ್ನು ಮಾತಾಡಿಸ್ಕೊಂಡು.
ಆಶ್ವಯುಜ ಪುಷ್ಯ ಮಾಘ ಮೂರು ಮೂರು ತಿಂಗಳಲ್ಲಿ ಬರ್ತದಲ್ಲ, ಮೂರು ತಿಂಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ.
ಹಾಂ ಹಾಂ
ಪ್ರತಿ ಮಂಗಳವಾರ ನಡೆಯುತ್ತೆ.
ಹಾಂ ಹಾಂ ಒಳ್ಳೆಯದು.
ನಾವು ಆದಾಗ ಬರ್ತೀವಿ. ನಮ್ಮ ಮನೆ ದೇವ್ರು ನಾಗಪ್ಪ ಅಲ್ಲ, ಆದ್ರೂ ನಮ್ಮ ತಾಯಿನೇ ಮುಂಚೆ ಹರ್ಸ್ಕೊಂಡಿದ್ರು ಅಂತ ಹೇಳ್ತಾರೆ. ನನ್ನ ಹೆಸರು ಕೂಡ ಕೃಪಾಲ್ ಅಂತ.
ಹಾಂ ಹಾಂ ಹಾಂ
ನಾಗ ನಾಗ ನಾಗಪ್ಪಂದು ಅಷ್ಟೋತ್ತರದಲ್ಲಿ ಬರುತ್ತೆ. ಇಲ್ಲೇ ನಾಗದೇವನಹಳ್ಳಿಯಲ್ಲಿ ತುಂಬ ವರ್ಷದಿಂದ ಗೊತ್ತು, ಪರಿಚಯ ಇದೆ, ಹಾಗಾಗಿ ಬರ್ತಾ ಇದೀವಿ.
ಹಾಂ ಹಾಂ
ಮಾಡೋ ಕೆಲಸದಲ್ಲಿ ಒಂದು ಸ್ವಲ್ಪ ಉತ್ಸಾಹ ಇರುತ್ತೆ ಅದರಿಂದ, ಹಾಗಾಗಿ ಬರ್ತೀವಿ.
ಹಾಂ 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 ನಿಮ್ಮ ನಂತರ ನಾವು ದೇವಸ್ಥಾನದ ಎದುರುಗಡೆನೇ ಇರೋ ಆಶ್ರಮಕ್ಕೆ ಹೋಗೋ ಅಷ್ಟರಲ್ಲಿ ಆಶ್ರಮದ ಮಕ್ಕಳೆಲ್ಲ ಸ್ಕೂಲ್ಗೆ ಹೊರಟು ನಿಂತಿದ್ರು. ಇನ್ನಷ್ಟು ಮಕ್ಕಳು ಅದಾಗಲೇ ಸ್ಕೂಲ್ಗೆ ಹೋಗಾಗಿತ್ತು. ಹಾಗಾಗಿ ಅಲ್ಲಿದ್ದಿದ್ದ ಮಕ್ಕಳನ್ನ ಮಾತ್ರ ನಾನು ಫೋಟೋ ತೆಕ್ಕೊಳ್ಳೋಕ್ಕಾಯಿತು. ನೋಡಿ, ಇದೇ ಕಟ್ಟಡದಲ್ಲಿ ಪದ್ಮಾ ಭಟ್ ಅವರ ಆಶ್ರಮ ನಡೀತಾ ಇರೋದು. ಹೈಸ್ಕೂಲ್ ಓದೋ ಮಕ್ಕಳು ಅಂದರೆ ಒಂದು ಏಳರಿಂದ ಹತ್ತನೇ ತರಗತಿವರೆಗೆ ಓದೋವಂಥ ಮಕ್ಕಳು ಇಲ್ಲಿ ಈ ಈ ಕಟ್ಟಡದಲ್ಲಿದ್ದಾರೆ. ಹಾಗೆಯೇ ಕೆಲವರು ವೃದ್ಧರು ಸಹ ಇಲ್ಲಿ ಈ ಕಟ್ಟಡದಲ್ಲಿ ಇದ್ದಾರೆ. ಇನ್ನು ಕೆಲವು ಮಕ್ಕಳು ಅಂದರೆ ಪ್ರಾಥಮಿಕ ಶಾಲೆ ಓದ್ತಾ ಇರೋ ಕೆಲವು ಮಕ್ಕಳು ಮತ್ತು ವೃದ್ಧರು ಹಾಗೂ ಕೆಲವು ಅಬಲೆಯರು ಚಳ್ಳಘಟ್ಟದಲ್ಲಿರುವ ಆ ಆಶ್ರಮದಲ್ಲಿ ಇದ್ದಾರೆ. ಆಶ್ರಮದಲ್ಲಿರುವ ವೃದ್ಧರನ್ನು ಮಾತಾಡಿಸ್ಕೊಂಡು ಬರೋಣ ಅಂತ ನಾನು ಆಶ್ರಮದ ಒಳಗಡೆ ಹೋದೆ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದೇ ನಾಗನ ದೇವಸ್ಥಾನ. ಅದೆದುರುಗಡೆನೇ ಆಶ್ರಮ ಇರೋದು. ಆಶ್ರಮದ ಒಳಗಡೆ ನಾನು ಬಂದಾಗ ಒಳಗಡೆ ಪ್ರವೇಶ ಮಾಡಿದ ಕೂಡಲೇ ವಿಶಾಲವಾದ ಒಂದು ಹಾಲ್ ಇದೆ. ಹಾಲಿನ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ಪುಟ್ಟದಾದ ದೇವ್ರ ಕೋಣೆ ಇದೆ. ಮಕ್ಕಳು ಮತ್ತು ವೃದ್ಧರು ಎಲ್ಲರೂ ಒಟ್ಟಿಗೆ ಇಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಪ್ರಾರ್ಥನೆ ಮಾಡ್ತಾರೆ ಹಾಗೂ ಯೋಗಾಭ್ಯಾಸ ಮಾಡ್ತಾರಂತೆ. ಮಕ್ಕಳು ಓದ್ಕೊಳ್ಳೋದಕ್ಕೆ, ಆಟ ಆಡ್ಕೊಳ್ಳೋದಕ್ಕೆಲ್ಲ ಹಾಲ್ ದೊಡ್ಡದಾಗಿರೋದ್ರಿಂದ ತುಂಬ ಚೆನ್ನಾಗಿದೆ. ವಯಸ್ಸಾದವರು ಇಲ್ಲಿರೋದ್ರಿಂದ ಮಕ್ಕಳು ಅವ್ರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಅವರೆಲ್ಲ ತಿಂಡಿ ತಿಂತಾ ಇದ್ದಿದ್ದರಿಂದ ಅವ್ರು ತಿಂಡಿ ತಿಂದಾದಮೇಲೆ ಪದ್ಮಾ ಭಟ್ ಅವರು ಅವ್ರ ಪರಿಚಯ ಮಾಡಿಸ್ಕೊಟ್ರು.
ಪ್ರಭಾವತಿ ಅಂತ ಹೆಸರು, ರಿಟೈರ್ಡ್ ಟೀಚರು, ಎಪ್ಪತ್ತೈದು ವರ್ಷ.
ಹಾಂ.
ಇವರು ನಾಲ್ಕು ವರ್ಷಗಳ ಹಿಂದೆ ನಮ್ಮ ಆಶ್ರಮಕ್ಕೆ ಬಂದರು. ಅಂದರೆ ಅವರೇ ನನಗೆ ಗೂಗಲಲ್ಲಿ ಇದರಲ್ಲಿ ಸರ್ಚ್ ಮಾಡಿ, ನಮ್ಮ ನನಗೆ ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಯಾರೂ ಇಲ್ಲ, ಸೊ ನಾನು ಸಿಂಗಲ್ ಆಗಿದ್ದೀನಿ, ನನಗೊಂದು ಆಶ್ರಯ ಬೇಕು ಅಂತ ತುಂಬ ಸರ್ತಿ ಫೋನ್ ಮಾಡಿ ಕೇಳಿಕೊಂಡ್ರು. ನಾನು ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಇದು ಮಾಡಲಿಲ್ಲ, ಯಾಕಂದರೆ ಆಮೇಲೆ ನಾನು ಗೊತ್ತಾಯಿತು ನನಗೆ. ಅವ್ರ ಮನೆ ಹತ್ರ ಹೋದೆ, ಹುಡ್ಕೊಂಡು ಅಡ್ರೆಸ್ ಕೊಟ್ಟರು. ಅವ್ರ ಅಣ್ಣನ ಮನೇಲಿ ಇದ್ದರು ಅವರು. ಅಣ್ಣ ಅತ್ತಿಗೆ ಅವ್ರು ಯಾರೂ ಅವ್ರ ಬಗ್ಗೆ ಏನೂ ಕೇರ್ ತೊಗೊಳ್ಳಲ್ಲ. ಸೊ ಅವ್ರು ಮದುವೆ ಆಗದೇ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಕೂಡ ಇಲ್ಲ. ಹಾಗಾಗಿ ನಾನೇ ಕರ್ಕೊಂಡು ಬಂದೆ ಅವ್ರನ್ನ ಕಾರಲ್ಲಿ. ಅವರ ಏನು ವಸ್ತುಗಳೆಲ್ಲ ಇದ್ದು ಎಲ್ಲ ತೊಗೊಂಡು ಇಲ್ಲಿ ಕರ್ಕೊಂಬಂದೆ. ಅಲ್ಲಿಂದ ಇಲ್ಲಿ ತನಕ ನಾವೇ ಪೂರ್ತಿಯಾಗಿ ಅವ್ರದ್ದು ಎಲ್ಲ ಇದನ್ನು, ಅಂದರೆ ಊಟ ತಿಂಡಿ ಇರ್ಬೋದು, ಬೇರೆ ಆರೋಗ್ಯದಕ್ಕೆ ಅವ್ರು she was healthy. ಹೆಚ್ಚು ಕಮ್ಮಿ ಇಲ್ಲಿ ತನಕನೂ ಅವ್ರಿಗೆ ಅಂಥ ಆರೋಗ್ಯ ಸಮಸ್ಯೆ ಏನಿರಲಿಲ್ಲ, ಸಣ್ಣ ಪುಟ್ಟದು ಬಿಟ್ಟರೆ ಎಲ್ಲವನ್ನು ನೋಡ್ಕೋತಾ ಇದ್ದೀವಿ. ಅವರು ಕೂಡ ಅವರ ಇದು ಏನು ಅವರ ಒಂದು ಟ್ಯಾಲೆಂಟ್, ರಿಟೈರ್ಡ್ ಟೀಚರಾಗಿ ಇಂಗ್ಲೀಷ್ ನಾಲೆಜ್ ಚೆನ್ನಾಗಿದೆ ಅವ್ರಿಗೆ. ಈಗ ನಮ್ಮ ಆಶ್ರಮದ ಮಕ್ಕಳಿಗೆ ಅವರು ಪಾಠ ಹೇಳ್ಕೊಡ್ತಾರೆ, ಟ್ಯೂಷನ್ ಹೇಳ್ಕೊಡ್ತಾರೆ. ಅವ್ರಿಗೊಂದು ಸಮಯ ಪಾಸ್ ಆಗಬೇಕಲ್ಲ.
ಅದು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಏನೋ ದೇವರ ದೇವಸ್ಥಾನ ಇದೆ ಮುಂದೆ, ಹಾಗಾಗಿ ಅವ್ರಿಗೆ ಈ ವಾತಾವರಣದಲ್ಲಿ ತುಂಬ ಖುಷಿಯಾಗಿದ್ದಾರೆ ಅವರು. ದೇವರಿಗೆ ಏನಾದ್ರು ಹೂ ಕಟ್ಟೋದು, ಸೇವೆ ಮಾಡೋದು, ಅದು ದೇವ್ರ ಸೇವೆಯನ್ನು ಮಾಡ್ತಾರೆ. ಇಲ್ಲೂ ಇದ್ದಾರೆ, ಹೇಗಿದ್ದಾರೆ ಅಂತ.
ಖುಷಿಯಾಗಿದ್ದೀರಾ ಇಲ್ಲಿ?
ಹ್ಞೂ, ಚೆನ್ನಾಗಿದೆ.
ಹಾಂ.
ನಾನು
ಯಾಕಮ್ಮ ನೀವು ಮನೆ ಬಿಟ್ಟು ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ಯಾ? ಯಾಕೆ?
ಏನೋ ಮಾನಸಿಕ ತೊಂದರೆ, ಆರ್ಥಿಕ ತೊಂದರೆ, ಅನಾರೋಗ್ಯ ಅಂತಾರಲ್ಲ, ಎಲ್ಲ ಎಲ್ಲ ಸೇ ಮನೆಯವರು ಅಂದರೆ ಅಪ್ಪ ಅಮ್ಮ ಇಲ್ವಲ್ಲ,
ಯಾಕೆ ಮನೆಯವ್ರು ನೋಡ್ಕೊಳ್ತಾ ಇರಲಿಲ್ವಾ ನಿಮ್ಮನ್ನು? ಅಪ್ಪ ಅಮ್ಮ ಇಲ್ಲ, ಬೇರೆ ನಿಮ್ಮ ಫ್ಯಾಮಿಲಿ?
ಅಣ್ಣ ಅತ್ತಿಗೆ ಅವ್ರ ಮಗ ಅವ್ರದ್ದೇ ಸಂಸಾರ.
ಹಾಂ ಹಾಂ. ನೀವು ಮದುವೆ ಆಗಿಲ್ಲ? ಹಾಂ ಹಾಂ
ನಾನು ನಾನು ಅಮ್ಮ ಸಿಂಗಲಾಗಿ ಇಬ್ಬರು ಒಟ್ಟಿಗೆ ಇದ್ವಿ.
ಹಾಂ
ಅಮ್ಮ ಸತ್ತು ಇಪ್ಪತ್ತು ವರ್ಷ ಆಗಿತ್ತು.
ಹಾಂ
ಆಮೇಲೆ ಕಣ್ಣಿನ ತೊಂದರೆ ಬಂತು, ಅದಕ್ಕೆ ಅಣ್ಣನ ಆಶ್ರಯ ಪಡೆದೆ.
ಹಾಂ ಹಾಂ.
ಅಲ್ಲಿ ಇರೋಕ್ಕಾಗಲಿಲ್ಲ, ಸೊ ಇವರ ಆಶ್ರಯ.
ಅಣ್ಣನ ಜೊತೆ ಇರೋಕ್ಕಾಗಲಿಲ್ಲ ನಿಮಗೆ. ಹಾಂ ಹಾಂ. ಯಾಕೆ, ಏನಾಯಿತು?
ಏನೋ ಅವ್ರದ್ದು ಅವ್ರದ್ದು ಅವ್ರಿಗೆ, ನಮ್ಮದು ನಮಗೆ ಅಂತ.
ಹಾಂ, ಅಂದರೆ ನಿಮಗೆ ಇವಾಗ ಅಲ್ಲಿಂದ ಇಲ್ಲಿಗೆ ಬಂದ ಅಲ್ಲಿಗಿಂತ ಇಲ್ಲೇ ನಿಮಗೆ ಪರವಾಗಿಲ್ಲ ಅಂತ ಅನಿಸುತ್ತೆ.
ಹ್ಞೂ ಒಂಥರ ಮಕ್ಕಳ ಜೊತೆ ಇನ್ವಾಲ್ವ್ ಆಗಿದ್ದೀನಿ, ಟೈಮು ಪಾಸ್ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ
ಎಲ್ಲ ರೀತಿ ನಿಮ್ಗೆ ಅನುಕೂಲ ಇದೆ ಇಲ್ಲಿ.
ಹ್ಞೂ
ಅಂದರೆ ನಿಮಗೆ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಇಲ್ಲಿ ಅಡ್ಜಸ್ಟ್ ಆಗಿದೆ.
ಊಟ
ಹ್ಞೂ
ಫ್ರೀಡಮೇ ಇರಲಿಲ್ಲ,
ತಿಂಡಿಗೆ ಕೊಡೋರು ಮೇಡಮ್, ಆದರೆ ಬೇರೆ ವಿಷಯಗಳಲ್ಲಿ ಅವ್ರು ಯಾಕೆ ಮೆಂಟಲ್
ಹ್ಞೂ
ಮಾನಸಿಕವಾಗಿ
ಟಾರ್ಚರ್, ಮಾನಸಿಕ.
ಹ್ಞೂ ಹ್ಞೂ.
ಮಾನಸಿಕವಾಗಿ ಆಡ್ಕೊಳ್ಳೋರು,
ಅದು
ಹಾಗಾಗಿ
ಹಾಗಾಗಿ ಇರೋಕ್ಕಾಗಲಿಲ್ಲ.
ಇವ್ರನ್ನ ಕೇಳಿದ ನಾನೇನೆ, ನನಗೆ ಟ್ರಬಲಲ್ಲಿದ್ದೀನಿ ಸಹಾಯ ಮಾಡಿ ಅಂತ
ಎಲ್ಲ ಹೇಳಿದ್ರು ನನಗೆ, ಹಾಗೆ ಕರ್ಕೊಂಬಂದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಆರಾಮಿದ್ದಾರೆ ಈಗ ಅವರೇ, ಏನೋ ಅದು ಇದು ಮಾಡ್ಕೋತಾರೆ, ಬೇಕಾದರೆ ಕಾಫಿ ಎಲ್ಲ ಮಾಡ್ಕೋತಾರೆ,
ಸ್ವಂತ ಮಾಡ್ಕೋತಾರೆ. ನನ್ನ ಕೈಲಾದದ್ದು ಮಾಡ್ತೀನಿ, ಇದೇ
ಹಾಂ.
ಕಾಫಿನೂ ಮಾಡ್ತಾರೆ,
ಮಾಡಬೇಕು ಅದೇ ಮಾಡಬೇಕು ಅಂತ ಒತ್ತಡ ಇಲ್ಲ
ಏನಿಲ್ಲ. ಹಾಂ
ಕಾಫಿನೂ ಮಾಡ್ಕೋತಾರೆ ಅವ್ರಿಗೆ ಬೇಕಾದರೆ ಹೋಗ್ಬಿಟ್ಟು. ಹಾಗೆ ಈಗಂದರೆ ಸ್ವಲ್ಪ ಅವ್ರಿಗೆ ಆಗಲ್ಲ, ವಯಸ್ಸು
ಹಾಂ. ಇಲ್ಲಿ ನಿಮಗೆ ನಿಮ್ಮ ಮನೆ ಥರನೇ ಅನಿಸ್ಬಿಟ್ಟಿದೆ ನಿಮಗೆ.
ಅನಿಸ್ಬಿಟ್ಟಿದೆ ನಿಜ.
ಹಾಂ. ಇಲ್ಲಿ ಮಕ್ಕಳ ಜೊತೆ ಮಾತಾಡಿಕೊಂಡು ಮಕ್ಕಳು ಬರ್ತಾರೆ ಬೆಳಗ್ಗೆ ಸಾಯಂಕಾಲ ಎಲ್ಲ.
ಹ್ಞೂ ಅದೊಂಥರ ಅವ್ರು ಬರದೇ ಇದ್ರೆ ಅಯ್ಯೋ ಇನ್ನೂ ಬಂದಿಲ್ವಲ್ಲ ಇನ್ನೂ ಬಂದಿಲ್ವಲ್ಲ ಅಂತ.
ಏನೋ ಕಳ್ಕೊಂಡಂಗೆ.
ಹಾಂ ಹಾಂ ಹಾಂ. ಅದೇ.
ಅದು ಅವರು ಹಾಗೆ ಇದ್ದಾರೆ ಮಕ್ಕಳು ಕೂಡ.
ಹ್ಞೂ, ಇದು ನಿಮಗೆ ಆಶ್ರಮ ಅಂತ ಅನಿಸಲ್ಲ, ಮನೆ ಅಂತಲೇ ನೀವು ಅನ್ ಆ ಥರ.
ಅನಿಸಲ್ಲ. ಊಟ ತಿಂಡಿಗೂ ಏನೂ ಇದ್ದಿಲ್ಲ, ಭೇದ ಭಾವ ಆ ಥರ ಏನೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಚೆನ್ನಾಗಿದೆ.
ಹಾಂ
ನಾನೇನೋ ಮೆಂಟಲಿ ಸ್ವಲ್ಪ ಆರಾಮಾಗಿದ್ದೀನಿ.
ಹಾಂ. ಇವರಂತೆ ಜೀವನದಲ್ಲಿ ನೊಂದು ಇಲ್ಲಿ ಆಸರೆಗಾಗಿ ಬಂದಿರೋರು ನಾಗರತ್ನ ಅವರು. ತನ್ನ ಜವಾಬ್ದಾರಿಯನ್ನು ಅರಿಯದ ಪತಿ, ಹೆತ್ತು ಹೊತ್ತು ಸಾಕಿ ಸಲಹಿದ ಮಗ ಸೊಸೆಯಿಂದ ಪ್ರೀತಿ ಗೌರವ ಸಿಗದೆ ಪ್ರತಿನಿತ್ಯ ಅವಹೇಳನಕ್ಕೊಳಗಾಗಿ ತನ್ನ ಮನೆಯಲ್ಲಿ ತಾನೇ ಪರಕೀಯಳಂತಾದಾಗ ಇನ್ನು ಸಾಕು ಈ ಬಾಳು ಎಂದೆನಿಸಿ ತಮ್ಮ ಪರಿಚಯಸ್ಥರೊಬ್ಬರ ಮೂಲಕ ಪದ್ಮಾ ಭಟ್ಟರನ್ನು ಸಂಪರ್ಕಿಸಿ ಇಲ್ಲಿ ಬಂದು ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಮೂಲತಃ ಇವರು ಕವಯಿತ್ರಿಯೂ ಹೌದು. ಅನೇಕ ಸಂಘ ಸಂಸ್ಥೆಗಳನ್ನು ಸೇರಿ ತಮ್ಮ ಕೈಲಾದ ಮಟ್ಟಿಗೆ ಸಮಾಜ ಸೇವೆಯನ್ನು ಇವರು ಮಾಡುತ್ತಿದ್ದರು. ಈಗ ಈ ಆಶ್ರಮದ ಮಕ್ಕಳಿಗೆಲ್ಲ ಯೋಗಾಭ್ಯಾಸ ಹೇಳ್ಕೊಡ್ತಾ ತಮ್ಮ ನೋವನ್ನು ಮರೆಯಲು ಪ್ರಯತ್ನಿಸ್ತಾ ಇದ್ದಾರೆ.
ಎಲ್ಲ ಒತ್ತಡಗಳಿಗೂ ಸಿಕ್ಕಿದಾಗ ನಾವು ಅದು ಇ- ಇಷ್ಟೇನಾ ಜೀವನ, ಇದು ಇದಕ್ಕಿಂತ ಜೀವನ ನಮ್ದು ಬೇರೆ ಇನ್ನೇನು ಇಲ್ಲ ಅಂದಾಗ ಏನಕ್ಕೆ ಬದುಕ್ಬೇಕು ನಾವು ಅನ್ನೋ ಒಂದು ಮಾನಸಿಕ ಇವೆ. ಅದು ಇಲ್ಲಿ ಯಾವಾಗ ಸ ಏಕಾಏಕಿ ಇಲ್ಲಿ ಬದಲಾವಣೆ ಆಗುತ್ತೆ, ಆಗ ಇವಾಗ ಮಾನಸಿಕ ಒತ್ತಡ ಇಲ್ಲ. ಆ, ಅಂದ್ರೆ ಮನೆಯವ್ರನ್ನ ಬಿಟ್ಟು ಬಂದಿದ್ದೀವಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದಾಗ ಒಂದ್ ಸ್ವಲ್ಪ ಅದು ಕರುಳಿನ ಬಳ್ಳಿ ಒಂಚೂರು ಎಳೆಯುತ್ತೆ, ಇಲ್ಲ ಅಂತಲ್ಲ. ಆ, ನಾ- ನಾಟಕ ಮಾಡೋದಕ್ಕಾಗೋದಿಲ್ಲ, ಇಲ್ಲ ಇದ್ದು ಇಲ್ಲ ಅಂತ ಹೇಳಕ್ಕಾಗಲ್ಲ, ಇರುತ್ತೆ. ಆದ್ರೂ ಕೂಡ ನಮ್ಮ ಮೇಡಮ್ ಅವರು ನಿಜವಾಗ್ಲೂ ಇವರು ಒಂದು ಎಂತ ಒಂದು ಕೈ ಅಂದ್ರೆ ಒಂದು ತಾಯಿ ಹೃದಯ ಅವ್ರಿಗೆ. ಎಲ್ಲರನ್ನೂ ಎಲ್ಲ ಒಂದು ಹುಟ್ಟಿದ ಮಗುವಿನಿಂದ ಹಿಡಿದು ಆ, ಒಂದು ನೂರು ವರ್ಷದ ವಯಸ್ಸಾದಂಥವ್ರನ್ನೂ ಕೂಡ ಎಲ್ಲರನ್ನೂ ಪ್ರೀತಿ ಮಾಡಿ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ಳುವಂತ ಒಂದು ಆ, ಸ್ವಭಾವ ಈ ಒಂದು ತಾಯಿಗೆ ಕೊಟ್ಟಿದ್ದಾರೆ.
ಇಂಥವ್ರ ಅಪರೂಪ ಅಂತಾನೆ ಹೇಳ್ಬೋದು.
ಅವರು ನಿಜವಾಗ್ಲೂ ಒಂದು ಹೆಣ್ಣಾಗಿ ಇಷ್ಟು ದೊಡ್ಡ ಮಟ್ಟದ ಒಂದು ಆಶ್ರಮವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ನೋಡೋದಕ್ಕೆ ದೊಡ್ಡ ಮಟ್ಟದಾಗಿದೆ ಪಾಪ ಅವ್ರು ನಡೆಸ್ತಾ ಇರೋದು. ಅವರು ಪಡೋ ಶ್ರಮ ನಿಜವಾಗ್ಲೂ ಒಂದು ಆ, ಬಾತ್ಕೋಳಿ ನೀರ್ ಮೇಲೆ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಮಾತ್ರ ಕಾಣಿಸುತ್ತೆ. ಆದ್ರೆ ಆ ಕಾಲುಗಳು ಎಷ್ಟು ಸ್ಟ್ರಗಲ್ ಪಡ್ತಾ ಇರುತ್ತೆ ಅನ್ನೋದು ಆ ಬಾತ್ಕೋಳಿಗೆ ಮಾತ್ರ ಗೊತ್ತು. ಆ ರೀತಿ ಅವರ ಸ್ವಭಾವ ಇದೆ. ಅದನ್ನ ನಾವಿಲ್ಲಿ ಬಂದಾಗ ನೋಡ್ತಾ ಇದ್ದೀವಿ. ನನ್ನನ್ನು ಕೂಡ ಅವರು ತುಂಬಾ ಒಂದು ಜೊತೆಯಲ್ಲಿ ಇಟ್ಕೊಂಡು ಜ- ಓಡಾಡಿ ಏನಾದ್ರೂ ಒಂದು ಸಂಸ್ಥೆನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸೋದಿಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತೆ ಮಲಗೋಕೆ ಎಲ್ಲ ಒಂದು ಹೆಣ್ಮಕ್ಳಿಗೆ ನೀವು ಆಗ್ಲೇ ಪ್ರಭಾ ಮೇಡಮ್ ಅನ್ನೋರ್ನ ಸ್ವಲ್ಪ ನೀವು ಕೇಳಿದ್ರಿ, ತುಂಬಾ ರಕ್ಷಣೆ ಇದೆ. ಮತ್ತೆ ಇಲ್ಲಿರೋರೆಲ್ಲರೂ ಮಕ್ಕಳೆಲ್ಲನೂ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಆ ಮಕ್ಕಳ ಪ್ರೀತಿ ಮುಂದೆ ಬೆ- ಜಗತ್ತಲ್ಲಿ ಬೇರೆ ಏನು ಇಲ್ವೇನೋ ಅನ್ನೋ ರೀತಿನಲ್ಲಿ ಇಲ್ಲಿ ಬಂದು ನಾನು ಅದನ್ನ ಅನುಭವಿಸಿದ್ದೀನಿ. ಹಾಗಾಗಿ ಬಹಳ ಚೆನ್ನಾಗಿ ಮಕ್ಕಳ ಜೊತೆ ಟೈಮ್ ಪಾಸ್ ಆಗುತ್ತೆ.
ಮಕ್ಕಳ ಜೊತೆ ಎಲ್ಲ ಟೈಮ್ ಪಾಸ್ ಆಗುತ್ತೆ,
ಮತ್ತೆ ಆ ಮಕ್ಕಳು ಮತ್ತೆ ಮೇಡಮ್ ಅವರು ಅವ್ರು ಎಲ್ಲವನ್ನು ಫೋನ್ ಮಾಡಿ ಆ, ತಿಂದ್ರ ಉಂಡ್ರ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ರ- ಚಿಂತೆ ಮಾಡಬೇಡಿ, ನೆಮ್ಮದಿಯಾಗಿರಿ, ಇಲ್ಲಿ ಬಂದು ಸೇರಿದ್ದೀರಾ ಅಂದಮೇಲೆ ನಿಮ್ಗೆ ಸಾವಿರ ನೋವಿರ್ಲಿ ಕಷ್ಟ ಇರ್ಲಿ ಎಲ್ಲವನ್ನು ಮರೆತು ನೀವು ಆಶ್ರಮದಲ್ಲಿ ಖುಷಿಯಾಗಿರಿ. ಖುಷಿಯಾಗಿರೋದಕ್ಕೆ ನೆಮ್ಮದಿಯಿಂದ ಇರೋದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ ಅಂತ ಅಂದಮೇಲೆ ಮಿಕ್ಕಿದ್ದು ಇನ್ನೇನು ನಿಮ್ಗೆ ಅಗತ್ಯ ಇಲ್ಲ. ಇಲ್ಲಿ ನೆಮ್ಮದಿಯಾಗಿರಿ ನೀವು. ಆ ನೆಮ್ಮದಿ ಪಡ್ಕೊಳ್ಳೋಕ್ಕೋಸ್ಕರನೇ ಈ ಆಶ್ರಮ ಆಶ್ರಯ ಎಲ್ಲವನ್ನೂ ನಿಮಗೆ ಇಲ್ಲಿ ಸಿಗುತ್ತೆ ಅಂತ ಮೇಡಮ್ ಅವರು ತುಂಬ ಭರವಸೆ ಕೊಟ್ಟರು. ಅವರ ಮಾತು ಮತ್ತು ಅವರ ಮನಸ್ಸು ತುಂಬ ಒಂದು ತಾಯಿ ಹೃದಯ ಅಂತಲೇ ನಾನು ಅವ್ರಿಗೆ ನನ್ನ ಮನಸ್ಸಲ್ಲಿ ಅವ್ರನ್ನ ಇಟ್ಕೊಂಡಿದ್ದೀನಿ. ಹಾಗಾಗಿ ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ ಮೇಡಮ್.
ಅದು ಒಬ್ಬರೇ ಮಾಡಲಿಕ್ಕೆ ಭಾರಿ ಕಷ್ಟ.
ಹ್ಮ್ ತುಂಬ ಕಷ್ಟ ಇದೆ.
ಎಷ್ಟು ಅಂತ ಮಾಡಿ ಮಾಡೋಕ್ಕೆ ಸಾಧ್ಯ? ಹಣಕಾಸಿನ ತೊಂದರೆ ಇದೆ, ಅದನ್ನು ನಿರ್ವಹಿಸುತ್ತಿರುವುದಕ್ಕೆ ಭಾಳ ಕಷ್ಟವಾಗುತ್ತಿದೆ. ಇದನ್ನು ಯಾರಾದರೂ ಸರಿಪಡಿಸುವುದಿದ್ದರೆ ಅಥವಾ ಯಾರಾದರೂ ದಾನಿಗಳಿದ್ದರೆ ಖಂಡಿತ ಸಹಾಯ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಇನ್ನೂ ಉತ್ತಮ ರೀತಿಯಲ್ಲಿ ಈ ಸಂಸ್ಥೆಯನ್ನು ನಡೆಸಿಕೊಂಡು ಹೋಗಬಹುದು.
ಹಾಂ
ವಿದ್ಯಾದಾನ ಮಾಡಿದರೆ ಅದಕ್ಕಿಂತ ಶ್ರೇಷ್ಠವಾದ ದಾನ ಯಾವುದೂ ಇಲ್ಲ. ಅದ್ರ ಜೊತೆಗೆ ಅನ್ನದಾನನೂ ಆಗ್ತಾಯಿದೆ.
ಹ್ಞೂ ಹ್ಞೂ ಇವಾಗ ಹೊರಗಡೆ ಹೊರಗಿನ ಸಮಾಜದಲ್ಲಿ ಒಂದು ಹೆಣ್ಣು ಬಾಳಬೇಕು ಅಂದರೆ ತುಂಬ ಕಷ್ಟ ಇದೆ ಅಮ್ಮ,
ಸೊ ಅಂದರೆ ಗೊತ್ತು. ಹ್ಞೂ, ಹೌದು, ತುಂಬ ಅದು ಒಂಟಿಯಾಗಿ ಬಾಳೋದು ಭಾರಿ ಕಷ್ಟ.
ಭಾರಿ ಕಷ್ಟ ಇದೆ.
ಅದು ಸ್ವಲ್ಪ ವಯಸ್ಸಾದ ಮೇಲೆ ಇನ್ನೂ ಕಷ್ಟನೇ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಆ ಥರ ಇರೋರಿಗೆ ಇದು ನಿಜವಾಗ್ಲೂ ಸಹಾಯ ಮಾಡ್ತಾಯಿದೆ.
ಹಾಂ ಹಾಂ ಇಲ್ಲಿ ಬಂದು ಅವರು ಬೇಕಿದ್ರೆ ಅವ್ರ ಕೈಲಾದಷ್ಟು ಸಹಾಯ ಮಾಡಿಕೊಂಡು ತೊಡಗಿಸ್ಕೊಂಡು.
ಓ, ಸಹಾಯ ಮಾಡಿಕೊಂಡು ಶ್ರಮದಾನ ಆಗಲಿ, ಏನಾದರೂ ಆಗಲಿ, ಆರ್ಥಿಕ ಪ
ಹಾಂ ಹಾಂ ಇವಾಗ ಯಾರೋ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಎಷ್ಟೋ ಜನ, ಅವ್ರಿಗೆ ಪೆನ್ಷನ್ಗಳು ಬರ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇನ್ನಷ್ಟು ಜನಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಆದರೆ ಒಬ್ಬಂಟಿ ಇರ್ತಾರೆ.
ಹ್ಞೂ
ಒಂದು ವಯಸ್ಸಾದವರೇ ಆಗಲಿ ಅಥವಾ ಇನ್ನೂ ರಿಟೈರ್ಡ್ ಆಗದೇ ಇರುವಂಥ ಹೆಣ್ಮಕ್ಳಾಗಲಿ ಇರ್ತಾರೆ. ಅಂಥವರೆಲ್ಲ ಬೇಕಿದ್ರೆ ಇಲ್ಲಿ ಬಂದು ಅವರ ಇವಾಗ ಅವರು ಸ್ಯಾಲ್ರಿ ಏನೋ ಇನ್ನೊಂದು ಮತ್ತೊಂದು ಅವ್ರಿಗೂ ಇಲ್ಲಿ ಮಕ್ಕಳ ಜೊತೆ ಇದ್ಕೊಂಡು ಇಲ್ಲಿ ಕಾಂಟ್ರಿಬ್ಯೂಟ್ ಮಾಡಿಕೊಂಡು ಅವರು ಈ
ಓ, ಆರಾಮಾಗಿರ್ಬೋದು. ಓ, ಕಾಂಟ್ರಿಬ್ಯೂಟ್ ಮಾಡಿಕೊಂಡು, ಓ ಅವರು ಶೇರ್ ಮಾಡಿಕೊಂಡು ಪ್ರಾಬ್ಲಮ್ಸ್ನ ಇರ್ಬೋದು.
ಅವ್ರಿಗೆ ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು ಇಲ್ಲಿ.
ಅದು ಒಂಟಿಯಾಗಿ ಎಷ್ಟೋ ಜನ
ಮತ್ತು ಅವರಿಂದ ಒಂದು ಆದಷ್ಟು ಇಲ್ಲಿ ಸಹಾಯ ಆದಂಗೂ ಆಗುತ್ತೆ ಮಕ್ಕಳಿಗೆ.
ಅವರು ಅವರು ಇದ್ರ ಜೊತೆಗೆ ಇನ್ವಾಲ್ವ್ ಆಗ್ಬೋದು, ಹಾಗೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ಮನೆಯವರಿಂದ ತ್ಯಜಿಸಲ್ಪಟ್ಟಿರುವಂತಹ ದಾಕ್ಷಾಯಿಣಿ ಅಜ್ಜಿ ಹಾಗೂ ವರಲಕ್ಷ್ಮಿ ಮಕ್ಕಳು ಇವರನ್ನೆಲ್ಲ ಮಾತಾಡಿಸೋಣ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.